ಜೂಜು ಅಡ್ಡೆ ಮೇಲೆ ಪೊಲೀಸರ ದಾಳಿ, ಏಳು ಮಂದಿ ಬಂಧನ. ಹೆಗ್ಗಿಲ್ದೆ ಜೂಜು ನಡೀತಿದ್ದ ಜೂಜುಕೋರರನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ. ಶ್ರೀನಿವಾಸಪುರ ತಾಲೂಕಿನ ಆಲಂಬಗಿರಿ ಗ್ರಾಮದ ಬಳಿ ತಡರಾತ್ರಿ ಒಂದಷ್ಟು ಜನ ಗುಂಪು ಕಟ್ಟಿಕೊಂಡು ಎಸ್ಪೀಡ್ ಜೂಜನ್ನ ನಡೆಸುತ್ತಿದ್ದ ಖಚಿತ ಮಾಹಿತಿಯನ್ನ ಪೊಲೀಸರು ಪಡೆದಿದ್ದು, ಮುಳಬಾಗಿಲು ವಿಭಾಗದ ಪೊಲೀಸ್ ಉಪಾಧೀಕ್ಷಕರು ಹಾಗೂ ಶ್ರೀನಿವಾಸಪುರ ವೃತ್ತ ನಿರೀಕ್ಷಕರ ಜಂಟಿ ತಂಡ ಜೂಜು ಅಡ್ಡೆ ಮೇಲೆ ದಾಳಿ ನಡೆಸಿದೆ. ಈ ವೇಳೆ ಇದೇ ಆಲಂಬಗಿರಿ ಗ್ರಾಮಕ್ಕೆ ಸೇರಿದ ನರಸಿಂಹ ಮತ್ತು ದೇವಲಪಲ್ಲಿ ಗ್ರಾಮದ ಸುರೇಶ್, ಅಮರನಾಥ, ಮಂಜುನಾಥ, ಮಲ್ಲಿಕಾರ್ಜುನ, ಚಂದ್ರಪ್ಪ ಹಾಗೂ ಸುರೇಶ್ ಎಂಬ ಏಳು ಜನ ಜೂಜುಕೋರರನ್ನ ಬಂಧಿಸಿದ್ದಾರೆ. ಇನ್ನು ದಾಳಿಯ ವೇಳೆ 42,200 ರೂಪಾಯಿಗಳು ಸಿಕ್ಕಿದ್ದು, ನಾಲ್ಕು ದ್ವಿಚಕ್ರ ವಾಹನಗಳನ್ನು ಜಪ್ತಿ ಮಾಡಿ ಪ್ರಕರಣ ದಾಖಲಿಸಿದ್ದಾರೆ. ಇನ್ನು ಪ್ರತಿನಿತ್ಯ ಇದೇ ರೀತಿ ಪೊಲೀಸರ ಕಣ್ತಪ್ಪಿಸಿ ನಡೀತಿರುವ ಇಸ್ಪೀಟ್ ಹಾಗೂ ಇನ್ನಿತರ ದಂಧೆಗಳಿಗೆ ಸಂಪೂರ್ಣ ಕಡಿವಾಣ ಹಾಕೋದಾಗಿ ಹಾಗೂ ದಂಧೆ ವೇಳೆ ಸಿಕ್ಕವರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಮುಂದಾಗೋದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.